ನಮ್ಮ ಕ್ರಾಂತಿನಗರ್ ಗಣೇಶ್ಪುರದಿಂದ ಪ್ರವಾಸಕ್ಕೆ ಹೋಗಿದ್ರು. ಕುಂಭಮೇಳಾಗ್ನು ಹಂಗ ಹೋಗಿ ಬರೋರಿದ್ರು. ಆ ಸಮಯದಲ್ಲಿ ಅದು ಆಕ್ಸಿಡೆಂಟ್ ಆಗಿ ನಾಲ್ಕು ಜನ ಡೆತ್ ಆಗಿದ್ದಾರೆ. ಈಗ ಡೆಡ್ ಬಾಡಿ ಇಂದೋರ್ ಅಂತ ಆ ಊರ್ನಲ್ಲಿ ಇದ್ದಾರೆ. ಮತ್ತೆ ಭಾಳ ಮಂದಿಗೆ ಪೆಟ್ಟು ಹತ್ತಿದೆ. ಕೆಲವೊಬ್ರು ಸೀರಿಯಸ್ ಅದಾರು, ಕೆಲವೊಬ್ರು ಕೋಮಾದಲ್ಲಿ ಹೋಗಿದಾರು. ಯಾರು ಹೇಗಿದಾರೆ ನಮ್ಗೆ ಏನೂ ಗೊತ್ತಾಗ್ತಾ ಇಲ್ಲ. ಹಿಂಗಾಗಿ ನಾವು ಸರ್ಕಾರ ಕಡೆ ಮನವಿ ಏನ್ ಮಾಡ್ತೀವಿ ಅಂತಂದ್ರೆ, ಅಲ್ಲಿಂದ ಡೆಡ್ ಬಾಡಿ ಈ ಕಡೆ ತಂದು ಕೊಡ್ಬೇಕು, ಮತ್ತೊಂದು ಪೇಷಂಟ್ಗಳಿಗೆ ಈ ಕಡೆ ಶಿಫ್ಟ್ ಮಾಡ್ಬೇಕಂತ ಹೇಳಿ ನಾವು ಸರ್ಕಾರ ಕಡೆ ಮನವಿ ಮಾಡ್ತಾ ಇದ್ದೀವಿ. ಈಗ ಜಗದೀಶ್ ಶೆಟ್ಟರ್ ಸಾಹೇಬ್ರಿಂಬಲ್ ಕೂಡ ಮಾತಾಡಿದಾರಂತೆ ಅವ್ರ PA ಅವರು. ಆ ಕಡೆ ಎಲ್ಲ ಇಂದೋರ್ನಲ್ಲಿ ಎಲ್ಲಾ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಹಾಸ್ಪಿಟಲ್ ನಲ್ಲಿ ಅಂತ ಈಗ ಜೋಶಿ ಸರ್ ಹೇಳಿದ್ರು. ಹಾಗೆ ಅವರು ಹೇಳ್ತಾ ಇರೋದೇನಂದ್ರೆ, ಈ ಡೆಡ್ ಬಾಡಿ ಈ ಕಡೆ ತರ್ಲಿಕ್ಕಂದ್ರ ತುಂಬಾ ತೊಂದರೆ ಆಗ್ತದೆ, ವಿಚಾರ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಪ್ಯಾರೆಂಟ್ಸ್ ಇಂಬಲ್ ನಾವು ಚರ್ಚೆ ಮಾಡಿ ಮುಂದಿಂದ ಏನ್ ಮಾಡ್ಬೇಕು, ಯಾವ ತರ ನಾವು ಸ್ಟೆಪ್ ತಗೋಬೇಕು ಅಂತ ಹೇಳಿ ಹೇಳ್ತೀವಿ ತದನಂತರ.
ತೀರ್ಕೊಂಡವ್ರು ಯಾರ್ಯಾರು ಮಾತಾಡೋದು?
ತೀರ್ಕೊಂಡವರು ಇಬ್ರು ಲೇಡೀಸು, ನಿತ್ತಾ ಬಡಮಂಜಿ ಅಂತ ಹೇಳಿ ಒಬ್ರು, ಮತ್ತೊಬ್ರು ಸೋನಾರ್ ಪೈಕಿ ಇದ್ದಾರಂತೆ, ಮತ್ತ ಒಬ್ಬ ಡ್ರೈವರ್ ಸಾಗರ್ ಅಂತ, ಮತ್ತೊಬ್ರು ಜೆಂಟ್ಸ್ ಇದ್ದಾರೆ.
ಏನ್ ಹೆಸರು ಗೊತ್ತು?
ಟೋಟಲ್ 4 ಜನ ತೀರ್ಕೊಂಡಾರೆ. ಹೋದವ್ರ ಕೆಲವೊಬ್ರು ಭಾಳ ಹತ್ತೈತಿ, ಕೆಲವೊಬ್ರು ಸೀರಿಯಸ್ ಅದಾರು, ಈ ತರ ಮಾಹಿತಿ ಹೇಳ್ತಾ ಇದ್ದಾರೆ.
ಕುಂಭಮೇಳಕ್ಕೆ ಹೋಗಿರೋ ಇನ್ನೂ ಹೋಗ್ತಾ ಇದ್ರು?
ಆ ಕಡೆ ಹೋಗ್ತಾ ಇದ್ರು ಅವರು. ಹೋಗ್ತಾ ಇರುವ ಆ ಸಮಯದಲ್ಲಿ ಇಂದೋರ್ನಲ್ಲಿ ಇದು ಆಕ್ಸಿಡೆಂಟ್ ಆಗಿದೆ.
ಯಾವಾಗ ಹೋಗಿರೋ ನೀವು?
ಇವರು 24 ತಾರೀಕಿಗೆ ಹೋಗಿದ್ರು. 24 ತಾರೀಕಿಗೆ ಹೋಗಿದ್ರು. ಅವ್ರು ಹೋಗ್ತಾ ಇರ್ಬೇಕಾದ್ರೆ ಈ ಘಟನೆ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಮುಂದೆ ಏನಾಗ್ತದ, ಏನ್ ಯಾವ ತರ ಇಲ್ಲಿ ಡೆಡ್ ಬಾಡಿ ತಂದು ಒಪ್ಪಿಸ್ತಾರ, ಅದ್ ನೋಡ್ಬೇಕ್ರಿ ಸರ್.
ಈಗ ಅವರು ನಿಮ್ಮ ಸಂಪರ್ಕದಾಗ ಯಾರಾದ್ರೂ ಬಂದಿದ್ರ ಫೋನ್ ಮುಖಾಂತರ ಅದು?
ಅವ್ರು ಫೋನ್ ಮುಖಾಂತರ ಒಬ್ರು ಲೇಡಿ ಮಾತಾಡಿದ್ರು, ಶಂಕರವ್ವ ಗರಗ್ ಅಂತೇಳಿ. ಅವರು ಕೂಡ ಫ್ರಾಕ್ಚರ್ ಆಗಿದೆ ಅಂತೆ, ನಾನು ಬ್ಯಾರೆ ವಾರ್ಡ್ನಲ್ಲಿ ಇದ್ದೀನಿ ಅಂತ ಹೇಳಿ ಅವ್ರು ಎರಡೇ ವಾರ್ಡ್ ಮಾತಾಡಿದ್ರು. ಮುಂದಿಂದ ಅವ್ರದ್ದೇನ್ ಹೇಳಿಲ್ಲ. ಆದ್ರೆ ಮುಂದೆ ಬ್ಯಾರೆ ಪೇಷಂಟ್ ಯಾವ ತರ ಯಾವ ಕಂಡೀಷನ್ ಇದೆ ಅಲ್ಲ, ಅದ್ ನಮ್ಗೆ ಗೊತ್ತಾಗ್ತಾ ಇಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಮಂದಾನಿ ಯೋಗಿ, ಕ್ರಾಂತಿನಗರ್, ಗಣೇಶ್ಪುರ.